ಪ್ರಿಯ ಆತ್ಮೀಯರೇ, ಇಂದು ನಾವು ಭಗವದ್ಗೀತೆಯ ಹದಿನೇಳನೇ ಅಧ್ಯಾಯವಾದ ಶ್ರದ್ಧಾತ್ರಯ ವಿಭಾಗಯೋಗವನ್ನು ಚರ್ಚಿಸೋಣ. ಇಲ್ಲಿ ಶ್ರೀಕೃಷ್ಣನು ಮಾನವನ ಜೀವನದಲ್ಲಿ ಶ್ರದ್ಧೆಯ ಶಕ್ತಿ ಮತ್ತು ಅದು ಹೇಗೆ ಅವನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ ಎಂಬುದನ್ನು ಅರ್ಜುನನಿಗೆ ವಿವರಿಸುತ್ತಾನೆ. ಹೇ ಕೃಷ್ಣ, ಯಾರಾದರೂ ಶಾಸ್ತ್ರದ ನಿಯಮಗಳನ್ನು ಪಾಲಿಸದೆ ಆದರೆ ಶ್ರದ್ಧೆಯಿಂದ ಪೂಜೆ ಮಾಡಿದರೆ ಅವರ ಸ್ಥಿತಿ ಹೇಗಿರುತ್ತದೆ? ಕೃಷ್ಣನು ಹೇಳಿದರು, ಅರ್ಜುನ, ಶ್ರದ್ಧೆ ಮೂರ ರೀತಿ: ಸತ್ವ, ರಜಸ್ ಮತ್ತು ತಮಸ್. ಯಾವ ಗುಣ ಹೆಚ್ಚು ಆ ಗುಣಕ್ಕೆ ತಕ್ಕ ಶ್ರದ್ಧೆಯ ವ್ಯಕ್ತಿಯಲ್ಲಿರುತ್ತದೆ. ಸತ್ವಶ್ರದ್ಧೆಯವರು ದೇವತೆಗಳನ್ನು ಆರಾಧಿಸುತ್ತಾರೆ, ರಜೋಗುಣಿಗಳು ಯಕ್ಷರಾಕ್ಷಸರನ್ನು, ತಮೋಗುಣಿಗಳು ಭೂತಪ್ರೇತಗಳ ಆರಾಧನೆ ಮಾಡುತ್ತಾರೆ. ಅಷ್ಟೇ ಅಲ್ಲ, ಆಹಾರವು ಶ್ರದ್ಧೆಯಂತೆ ಮೂರು ಭಾಗ. ಸಾತ್ವಿಕ ಆಹಾರ ಮನಸ್ಸಿಗೆ ಶಾಂತಿ ಮತ್ತು ದೀರ್ಘಾಯುಷ್ಯ ಕೊಡುತ್ತದೆ. ರಾಜಸ ಆಹಾರ ತೀವ್ರ ರುಚಿ, ಕಹಿ, ಉರಿಯುವಂತೆ ಇರುತ್ತದೆ. ತಾಮಸಿಕ ಆಹಾರ ಹಳೆಯದು, ಪಾಕವಿಲ್ಲದದು, ದೋಷಕಾರಿಯಾಗಿದೆ. ಯಜ್ಞ, ತಪಸ್ಸು ಮತ್ತು ದಾನವೂ ಕೂಡ ಮೂರು ವಿಧ. ಸಾತ್ವಿಕವು ನಿಸ್ವಾರ್ಥ, ರಾಜಸವು ಫಲಾಸಕ್ತಿ ಹೊಂದಿರುವುದು, ತಾಮಸವು ಅಜ್ಞಾನದಿಂದ ಕೂಡಿದದ್ದು. ಕೃಷ್ಣನು ಹೇಳಿದರು, ಸಕಲ ವಿಧಿ ಕಾರ್ಯಗಳು ಓಂ ತತ್ಸತ್ ಎಂಬ ಮೂರು ಪದಗಳಿಂದ ಶುರುವಾಗಬೇಕು. ಅವು ಶುದ್ಧತೆಯನ್ನು ಕಾಪಾಡುತ್ತವೆ ಮತ್ತು ಕರ್ಮವನ್ನು ಪರಮಾರ್ಥದತ್ತ ಒಯ್ಯುತ್ತವೆ. ಹೀಗಾಗಿ ಭಕ್ತರೇ, ನಮ್ಮ ಶ್ರದ್ಧೆಯ ಗುಣವೇ ನಮ್ಮ ಜೀವನದ ಗುಣವನ್ನು ತೋರಿಸುತ್ತದೆ. ಸಾತ್ವಿಕ ಶ್ರದ್ಧೆಯನ್ನು ಬೆಳೆಸಿದರೆ ನಮ್ಮ ಮನಸ್ಸು ಶಾಂತಿಯತ್ತ, ಆತ್ಮಜ್ಞಾನತ್ತ ಹೋಗುತ್ತದೆ. ನಾವು ಎಲ್ಲರೂ ಜೀವನದಲ್ಲಿ ಓಂ ತತ್ಸತ್ತವನ್ನು ನೆನೆದು ಬದುಕೋಣ.